ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದ ಒಂದು ಸರ್ಕಾರದಿಂದ ಪಂಚ ಗ್ಯಾರಂಟಿ ಒಂದು ಏನು ನುಡಿದಂತೆ ನಡೆದ ಸರ್ಕಾರ, ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ ಅದು ಐದು ಗ್ಯಾರಂಟಿ, ಅದು ಅನುಷ್ಠಾನ ಮಾಡಿದರೆ ಒಂದು ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ. ಆ ನೇತೃತ್ವದಲ್ಲಿ ಇವತ್ತು ನಮ್ಮ ಒಂದು ಶಕ್ತಿ ಯೋಜನೆಯಲ್ಲಿ ಬಸ್ಸು ನಮ್ಮ ಊರಿಗೆ ಬಂದಿದೆ. ಇದರ ಮೊದಲೊಂದು ಬಸ್ಸು ಪ್ರಾರಂಭ ಆಗಿದೆ, ಇದು ಎರಡನೇ ಬಸ್ಸು ನಮ್ಮ ಊರಿಗೆ. ಮಂಗಳೂರಿನಿಂದ ಕುಲಶೇಖರ, ವಾಮಂಜೂರು, ತಾರಿಗುಡ್ಡೆ, ಕೋಣಿಮಾರು, ಸತ್ತಿಕಲ್ಲಾಗಿ ಸೀದಾ ಮಲ್ಲೂರಾಗಿ ಬಡಕಬಲಾಗಿ ಪೊಳಲಿ ಕ್ಷೇತ್ರಕ್ಕೆ, ಶ್ರೀ ಕ್ಷೇತ್ರ ಪೊಳಲಿಗೆ ಅಲ್ಲಿ ಹೋಗಿ ಬರ್ತಾ ಉಂಟು. ಈಗ ಈ ಬಸ್ ಇನ್ನು ಅಲ್ಲಿಂದ ಹೊರಟು ದಿವಸ ಟ್ರಿಪ್ ಮಾಡಿ ಲಾಸ್ಟ್ ಒಂದು ಟ್ರಿಪ್ಪು ಅದು ದೇವಸ್ಥಾನದಲ್ಲಿ ಹೊರಟಾಗ್ತದೆ ಉಂಟು. ಇನ್ನೊಂದು ಬಸ್ ಸ್ಟೇಟ್ ಬ್ಯಾಂಕಿನಿಂದ ಹೊರಡ್ತದೆ ಬೆಳಿಗ್ಗೆ. ಈ ಬಸ್ ಬರಬೇಕಿದ್ರೆ ನಮ್ಮ ನಾಯಕರಾದಂಥ ಹಿನಾಯತ್ ಅಲಿ ಅವರು, ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾದಂಥ ಹಿನಾಯತ್ ಅಲಿ ಅವರು, ಮಾಜಿ ಸಚಿವರಾದಂಥ ರಮಾನಾಥ ರೈ ಅವರು, ಸ್ಪೀಕರಾದಂಥ ಯು ಟಿ ಖಾದರ್ ಸಾಹೇಬರು, ಹಾಗೆ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು, ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಸುರೇಂದ್ರ ಕಾಂಬ್ಳೆ ಅವರು, ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ಅವರು, ಕೆ ಡಿ ಪಿ ಸದಸ್ಯರಾದ ಮೆಲ್ವಿನ್ ಡಿಸೋಜರ್ ಅವರು ಮತ್ತು ಎಲ್ಲ ಪಂಚಾಯತಿನ ಸದಸ್ಯರು, ನಮ್ಮ ವಾರ್ಡಿನ ಸದಸ್ಯರು ಮೂರು ಜನ ಇದ್ದಾರೆ. ಯಶೋಧ ಜಯರಾಮ್ ಸಲೇನ್ ಆಗಿರ್ಬೋದು, ಮತ್ತು ಗ್ಯಾರಂಟಿ ಸಮಿತಿಯ ಸದಸ್ಯರಿದ್ದಾರೆ, ರಫೀಕ್ ಆಗಿರ್ಬೋದು, ಮತ್ತು ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರು. ಅದಕ್ಕಿಂತ ಹೆಚ್ಚಿಗೆ ಆಗಿ ನಮ್ಮ ಇಲ್ಲಿ ನಮ್ಮ ಗುರುಮಂದಿರದ ಸದಸ್ಯರಾದಂಥ ನಮ್ಮ ವಿಶಾಲ್ ಮತ್ತು ಕುಶಾಲ್ ಕುಮಾರ್ ಮತ್ತು ಸುಜಿತ್, ಇಬ್ಬರು ಸುಜಿತ್ ಇದ್ದಾರೆ. ಬೆನ್ನು ಬಿಡದೆ ನಮ್ಮನ್ನು ಫಾಲೋಅಪ್ ಮಾಡಿ ಇವತ್ತು ನಮಗೆ ಬಸ್ಸು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೀರ್ತಿರಾಜ್ ಇದ್ದಾರೆ, ಪಂಚಾಯತ್ ಎಲ್ಲ ಸದಸ್ಯರಿದ್ದಾರೆ, ಹಿರಿಯದ ಮೋನಾಕ ಇದ್ದಾರೆ, ಎಲ್ಲ ನಮ್ಮ ಗುರುಮಂದಿರದ ಸದಸ್ಯರು ಎಲ್ಲರೂ, ಎಲ್ಲರಿಗೂ ಉಂಜಾಕ ಮತ್ತು ಬೂಬಾ ಪೂಜಾರಿ ನಮ್ಮ ತುಳು ಅಕಾಡೆಮಿ ಇದ್ದಾರೆ, ನಮ್ಮ ಮಾಜಿ K S R T ಸಿಯ ಇದು ಸದಸ್ಯರು ಉಂಜಾಕ ಇದ್ದಾರೆ, ಮತ್ತು ಬೇರೆ ಎಲ್ಲ ಎಲ್ಲರೂ ಬಂದಂಥ ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ನಮಗೆ ಅಂದರೆ ತುಂಬ ಸಂತೋಷದ ಕೆ ಎಸ್ ಆರ್ ಟಿ ಸಿಯ ಅಧ್ಯಕ್ಷರಿದ್ದಾರೆ, ಮತ್ತು ಯಾರು ರಾಜೇಶ್ ಅವರು ಡಿ ಸಿ ಅವರು ಇದ್ದಾರೆ.
ಉನ್ಯಾಕು K S R ಮೆಂಬರ್ ಸದಸ್ಯರು, K S R T C ಅಧ್ಯಕ್ಷರು.
ಯಾಕೆಂದರೆ ಡಿ ಸಿ ಅವರು ರಾಜೇಶ್ ಅವರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದೊಂದು ಬಸ್ ಬರಬೇಕಿದ್ರೆ ನಾವೊಂದು ಕೆಲವು ದಿವಸದಲ್ಲಿ ಪ್ರಯತ್ನ ಮಾಡಬೇಕಿದ್ರೆ ಅವರ ಸಹಕಾರ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರ ಸಿಕ್ಕಿದೆ ನಮಗೆ. ಅಂದರೆ ಅದರ ಅದಲ್ಲದೆ ಇನ್ನೊಂದು ನಾವು ನೀರ್ಮಾರ್ಗ ಟು ಮಂಗಳೂರಿಂದ ನೀರ್ಮಾರ್ಗ ಆಗಿ ಮಲ್ಲೂರು ಮತ್ತು ಪೊಳಲಿ ಕ್ಷೇತ್ರಕ್ಕೆ ಒಂದು ಕೊಟ್ಟಿದ್ದೇವೆ ಮೊನ್ನೆ. ಆನಂತರ ನೀರ್ಮಾರ್ಗ ಮಂಗಳೂರಿಂದ ನೀರ್ಮಾರ್ಗ ಆಗಿ ಮಾನೂರಾಗಿ ಅಡ್ಯರಾಗಿ ಒಳ ಒಳಚಿಲಾಗಿ ಟರ್ನ್ ಆಗಿ ಒಂದು ಅದೊಂದು ಸಹ ಪ್ರಸ್ತಾವನೆ ಮೊನ್ನೆ ಶ್ರೀ ಕ್ಷೇತ್ರ ಕೋ ಕುದ್ರೋಳಿಗೆ ಬರುವಂಥ ಸಮಯದಲ್ಲಿ ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದೆ. ಆದಷ್ಟು ಬೇಗ ಅದಕ್ಕೆ ಸಹ ನಾವು ನಿಮಗೆ ಬಸ್ಸನ್ನು ಒದಗಿಸುವ ಬಗ್ಗೆ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ. ಇವತ್ತು ನಾವು ಯಾಕೆಂದರೆ ನಾವು ಇದರ ಹಿಂದೆ ಎಷ್ಟು ಹೋಗಿದ್ದೇವೆ, ಎಷ್ಟು ಕೆಲಸ ಮಾಡಿದ್ದೇವೆ. ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರ ಇವತ್ತೊಂದು ಅದು ಕ್ಷೇತ್ರಕ್ಕೆ ಹೋಗಬೇಕಿದ್ರೆ ನಮ್ಮ ಪೊಳಲಿ ಕ್ಷೇತ್ರಕ್ಕೆ, ಧಾರ್ಮಿಕ ಕೇಂದ್ರಕ್ಕೆ ಹೋಗುವಂಥ ಅದು ಇವತ್ತು ಎಲ್ಲ ಕಡೆ ನಮ್ಮ ದೇವಸ್ಥಾನದ ಇನ್ಕಮ್ ಕೂಡ ಜಾಸ್ತಿ ಆಗ್ತಾ ಉಂಟು. ಎಂದರೆ ಎಲ್ಲ ಶ್ರೀಗಳು ಎಲ್ಲ ಇವತ್ತು ಫ್ರೀ ಬಸ್, ಇದು ದುಡ್ಡು ಕೊಡಲಿಕ್ಕಿಲ್ಲ, ಹೆಂಗಸರಿಗೆ ಫ್ರೀ ಬಸ್ ಅಂತ ಕೊಟ್ಟಿದ್ದಾರೆ ನಮ್ಮ ಸರ್ಕಾರ. ಏನು ಗ್ಯಾರಂಟಿ, ಏನು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಫುಲ್ಲು ಎಲ್ಲರಿಗೆ ವಿದ್ಯಾ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹ ಇದು ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲ ಅನುಷ್ಠಾನ ಮಾಡಿದಂಥ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯ. ನಮ್ಮ ಎಲ್ಲ ನಾಯಕರಿದ್ದಾರೆ. ಮುಂದಕ್ಕೆ ಸಹ ನಮಗೆ ಎರಡು ಬಸ್ಸಿಗೆ ನಾವು ಬೇಡಿಕೆ ಇಟ್ಟಿದೆ, ಅದು ಸಹ ಮಾಡಬೇಕು. ಬೇರೆ ಬೇರೆ ವಿಚಾರದಲ್ಲಿ ಬೇರೆ ಬೇರೆ ಮಾತಾ ಹಾಕ್ತಾರೆ, ಏನು ಪ್ರೋಟೋಕಾಲ್ ಪ್ರಕಾರ ಅದು ಏನು ಮಾಡಬೇಕು ಅದನ್ನು ನಮ್ಮ ಇಲಾಖೆಯವರು ಮಾಡಿದ್ದಾರೆ. ಆದರೂ ನಮ್ಮ ನಮ್ಮ ಇವತ್ತು ಎಲ್ಲ ಕಾರ್ಯಕರ್ತರಿಗೆ ತುಂಬ ಖುಷಿ. ಯಾಕೆಂದರೆ ಇವತ್ತು ಹತ್ತು ಹನ್ನ ಹತ್ತುವರೆಗೆ ಈ ಉದ್ಘಾಟನೆ ಆಗಬೇಕಿತ್ತು, ಆದರೂ ನಮ್ಮ ತುಂಬ ಜನರು ಸೇರಿದರು. ಆದರೆ ಇದು ಸ್ವಲ್ಪ ಸಮಯ ಲೇಟ್ ಆದ್ದರಿಂದ ಸ್ವಲ್ಪ ಜನ ಹೋಗಿದ್ದಾರೆ. ಆದರೂ ಎಲ್ಲರಿಗೂ ವಿಶೇಷವಾಗಿ ಇದಕ್ಕೆ ಯಾರೆಲ್ಲ ಶ್ರಮ ಪಟ್ಟಿದ್ದಾರೆ ಅವರಿಗೆಲ್ಲ ಧನ್ಯವಾದವನ್ನು ಹೇಳ್ತಾ, ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಿದ್ದಾರೆ.
ಪನ್ಪಿನ ಊರುಡು ಇತ್ತೆ ನಮ್ಮ ಉದ್ಘಾಟನೆ ಮಂತ ಅಂಚೆನೆ ನೇನು ದೇವೇರು ಪೂರ ಧರ್ಮದ ದೇವೇರು ಪೊರ್ಲುಡು ಎಂಕ್ಲೆಗ್ ಮಂತು ಕೊರ್ದು ನೆಟ್ಟಿ ಬಸ್ ಏಪಲ ತಲ ತಲಾಂತರಣ ಎಂಕ್ಲು ಮಾತ ಇನ್ನಿ ಅಧ್ಯಕ್ಷ ಎಲ್ಲ ಕುಡೊಂಜಿ ಅಧ್ಯಕ್ಷ ಬರ್ಪೇರು. ಆಂಡ ಜನಕ್ಕುಲು ಮುಲ್ಪ ಏಪಲ ಶಾಶ್ವತ ಏಪಲ ಶಾಶ್ವತ ಜನಕ್ಕುಲು ಸಹಕಾರ ಮಲ್ಪೋರು. ಅಂಚೆನೆ ಪೊಂಜೋಲು ಶಕ್ತಿ ಯೋಜನೆದ ಯೋಜನೆ ಪೊಂಜೋಲೆಗ್ ಎಂಕ್ಲ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ದ ಸಿದ್ದರಾಮಯ್ಯ ಗೌರ್ಮೆಂಟ್ದ ಅಂಚೆನೆ ಡಿ ಕೆ ಶಿವಕುಮಾರ್ನ ನೇತೃತ್ವದ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವ ಆದ ಎಂಕ್ಲೆಗ್ ಮಸ್ತ್ ಸಹಕಾರ ಮಂತೊಂದುಲ್ಲೆರ್. ಆಯ್ತೆ ನಮ್ಮ ನೀರ್ಮಾರ್ಗ ಎಂಕ್ಲೆಗ್ ಏಪಲ ನೀರ್ಮಾರ್ಗದ ಪೂರ ಲೀಡರ್ನಾಗ್ಲಿ ಮೇರ್ನ ನೇತೃತ್ವಡು ಎಂಕ್ಲ ಶ್ರೀಧರನ ನೇತೃತ್ವಡು ಅಂಚೆನೆ ನಮ್ಮ B L B L ಪದ್ಮನಾಭರ್ನ ನೇತೃತ್ವಡು ಏಪಲ ಎಕಡೆ ಎಂಕ್ಲ K S R T C D C one ಪೇರ್ ಒಬ್ಬ ಮೇರೆಗೊಂಜಿ ಬಸ್ ಮೇರೆ ಬುಡ್ಪಿನೇ ಇಜ್ಜಿಂದ ಅಂಚ ಅಂಚ ಮೊಕ್ಲಾಯ್ಕು ಪಂಡ ನಮ್ಮೈತೆ ಊರ್ದಾಕ್ಲು ಪಂಡ ಲೀಡರ್ನಾಗ ಪಂಡ ಸಾತಿಗೆ ಬಸ್ ಬರ್ಪುಜಿ ಆಯ್ತು ಪೆರತಾಗ್ಯಾರ ಉಂಡು ಮಸ್ತ್ ಅವಿನ ಮಸ್ತ್ ನಿಕ್ಲ ಲೀಡರ್ನಾಕ್ಲು ಮಾತ ಸೇರ್ದು ಮಂತದೇರೆ ಭಾರಿ ಖುಷಿತ ವಿಚಾರ.
Kotian.
ಈ ಒಂಜಿ ಬಸ್ ಬರೆಯರೆ ಮಾತ್ರೆಗಳ ಪಂಡಿ ಸಾತಿಗೆ ಬಸ್ ಬರ್ಪುಜಿ ಲೀಡರ್ನಕ್ಲು ಏರಿ ಪಡ್ ಆಯ್ತು ಪಿರವು ತಾಗೋಡು ಪಿರ ತಾಗಿನ ಮಾತ್ರೆ ಬರ್ಪಿನಿ ಪನರೆ ನೆಕ್ ನಿಕ್ಲ ಮೇರ್ನ ನೇತೃತ್ವದ ನಮ್ಮ ಬಿ ಎಲ್ ಪಿನ ನೇತೃತ್ವದ ಪೂರ ಲೀಡರ್ನಕ್ಲು ನಿಕ್ಲ ಅಧ್ಯಕ್ಷರು ಶ್ರೀಧರ್ ಅಂಚಿನ ಮಾತಿರಲ್ಲ ನೇತೃತ್ವ ನಿಕ್ಲೆ ಬಸ್ ಬೈದನ್ ನೆಕ್ ನಿಕ್ಲು ಊರ್ದಕ್ಲು ಸಹಕಾರ ಕೊರಡು ಎಂಚ ಬಣ್ಣ ಬಸ್ ಬತ್ತಂಡೆ ಅವಜಿ ಬಸ್ ಖಾಲಿ ಪೋಯರ ಬಲ್ಲಿ ನಿಕ್ಲು ಪೂರ ಹೆಚ್ಚಿನಕ್ಲು ನೆನೆ ಉಪಯೋಗ ಮನ್ಪೊಡು. ಪೊಂಜೋಲು ದೇವಸ್ಥಾನ ಪೋನ ಪೋಲಿ ನಿಕ್ಲೆ ಫ್ರೀ ಟಿಕೆಟ್ ಅನ್ನ ನಿಕ್ಲ ಕಾರ್ಡ್ ಪೋಚಿ ಬಸ್ ಇಟ್ಟು ಪೋಲಿ ಬಲ್ಲಿ ನಿಜವಾದ ಬತ್ತಂಡ ಕಂಡಕ್ಟರ್ ಡ್ರೈವರ್ ನಕ್ಲೆ ಖುಷಿ ಆಪುನು ಆ ಜನ ಫುಲ್ ಉಂಡು ಒಂದು ಈತ್ ಮನ್ಪೊಡು ಶುಭ ಹಾರೈಸೊಂದು ನನಲ ಬಸ್ ಪಾಡ್ಯರುಂಡು ಪಂತೇರು ಎಂಕ್ಲ ಲೀಡರ್ನಕ್ಲು ಮಾತ ಪಂತೇರು ಕುಡೊಂಜಿ ಪಾಡ್ಯರ ಮೇರ್ ಪ ಮೇರ್ಲ ಪನೊಂದುಲ್ಲೇರು ಎಂಕ್ಲ ಎಕ್ಲ ಪ್ರಯತ್ನ ಅಲ್ಪ ಕುಡೊಂಜಿ ಬಸ್ ಬರ್ಪಿಲೆಕ್ಕ ಪ್ರಯತ್ನ ಅಲ್ಪ ಅಂಚೆ ನೀರು
ಹಾಕಣ.
ರಡ್ಡು ಬಸ್
ಮಾರ್ಗ ನೀರು ಮಾರ್ಗ ಹೋಗುಲ ಬರ್ಪಿನ ಪ್ರಯತ್ನ ಮಂತ ಮಾನೂರು ಪ್ರಯತ್ನ ಮಂತೊಂದುಲ್ಲ ಖಂಡಿತ ಬಿರಿ ತಾಗೊಂದುಲ್ಲೇರು ಕುಡೋರೆ ಎಂಕ್ಲು ಮಾತ ಬ್ಯಾಂಗ್ಳೂರ್ ಪೋದು ಅವೇನು ಬರ್ಪಿಲೆಕ್ಕ ಎಂಕ್ಲ ಅವಳ K S R T C D C ಉಲ್ಲೇರು ಮಸ್ತ್ ಸಹಕಾರ ಕೊಡ್ತಾರೆ ನಂಗೆ ಎಡ್ಡೆ ಜನ ಖಂಡಿತ ಆರು ಬರೋಡಿತ್ತೇನೆ ಅರೆಗ್ಲ ನಮ್ಮ ದೇವ್ರ ಎಡ್ಡೆ ಅನ್ಪಾಡು ನಂಗೆ ಇದೇ ಬಸ್ ಬರ್ಬೇಕು ನನ್ನಲ್ಲಿ ಹೆಚ್ಚ ಬಸ್ ಬರ್ಬೇಕು ದೇವರು ಒದಗದು ಕೊಡೋ ಪಂಡದು ನಿಕ್ಲ ಮಾತಿರ್ನ ಆಶೀರ್ವಾದ ಬೋರ್ಡು ಆತೆ ಪನೊಂದು.
ನೀ ನೀರ್ಮಾರ್ಗಲ ಮಾನೂರುಗಲ ರಡ್ಡು ಬಸ್ ಭಾರಿ ಎಡ್ಡೆ ಜನ, ಭಾರಿ ಎಡ್ಡೆ ಅಂತ ಇನಿ ಬರೋಡಿತ್ತಿನಾರು ಆರೊಂಜಿ
ನೀರ್ಮಾರ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೊಂಡಂತಿಲ ಗ್ರಾಮದ ಸತ್ತಿಕಲ್ಲು ಎಂಬಲ್ಲಿ ನೂತನವಾಗಿ ಸರಕಾರಿ K S R T C bus ಇವತ್ತಿನಿಂದ ಪ್ರಾರಂಭವಾಗಿದೆ. ಈ ಸರಕಾರಿ ಬಸ್ಸಿಗೆ ಒದಗಿಸಿಕೊಟ್ಟ ಕೊಟ್ಟಿರುವಂಥ ನಮ್ಮ ನಾಯಕರಾದ ಜಿಲ್ಲಾ ಉಸ್ತುವಾರಿ ಸಚಿವರು ರಾಮಲಿಂಗಾರೆಡ್ಡಿಯವರು, ಕರ್ನಾಟಕ ರಾಜ್ಯ ರಾಸ್ ಸಾರಿಗೆ ಸಂಸ್ಥೆಯ ಸಚಿವರಾದಂಥ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಸುರೇಂದ್ರ ಕಂಬಳಿ ಮತ್ತು ನಮ್ಮ ನಾಯಕರಾದಂಥ ಪದ್ಮನಾಭ ಕೋಟ್ಯಾನ್, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಈ ಊರಿನ ನಾಗರಿಕರು ಎಲ್ಲರೂ ಒಂದು ಅವರ ಇಷ್ಟ ಮೇರೆಗೆ ಇವತ್ತು ನಮಗೆ ನಮ್ಮ ನಾಯಕರಾದ ಇನಾಯತ್ ಅಲಿ ಅವರು ಅವರ ಮುಖಾಂತರ ನಮ್ಮ ಈ ಒಂದು ನಮ್ಮ ಏನು ಈ ಗ್ರಾಮದ ಅವರ ಕನಸಿನ ಒಂದು
ಯಾನ ಎಕಡೆ ಎಣ್ಣೆ ಒಂಜಿ ತಪ್ಪಾತನ ಈ ಬಸ್ ಬರ್ಯರ ಎಂಕ್ಲ ಲೀಡರ್ ಏನ ಇನಾಯತ್ ಮಸ್ತ್ ಸಾಕರು ಮಸ್ತ್ ಉಂಡು. ಐಕ್ ಕ್ಷಮಾಪಣೆ ಮಂತೊಂದು ಅರೆಗ್ಲಾ.
ಡಿ ಕೆ ಶಿವಕುಮಾರ್ಗೆ, ಇನಾಯತ್ ಅಲಿ ಅವರಿಗೆ, ರಮಣ ರೈ ಅವರಿಗೆ.
ರಾಮಲಿಂಗಾರೆಡ್ಡಿ ಅವರಿಗೆ.